ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಅದೇನೋ ಮೂರು ಅಪ್ಡೇಟ್ ಬಂದಿದೆ ಅಂತೆ. ಆ ಅಪ್ಡೇಟ್ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ. ಆದರೆ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋದು ತುಂಬ ಮುಖ್ಯ. ಯೂಟ್ಯೂಬರ್ಸು ಏನು ಅಪ್ಡೇಟಿಂದ ಏನು ಲಾಭ, ಏನು ನಷ್ಟ ಅಂತ ತಿಳ್ಕೊಂಡಿದ್ದಾಗ ಅಲ್ವಾ ಭರತ್?
ಹೌದು.
ಆವಾಗ ಯೂಟ್ಯೂಬ್ ಜರ್ನಿ ಇನ್ನೂ ಮಾಡೋಕೆ ಈಸಿ ಆಗುತ್ತೆ. ಬನ್ನಿ, ಆ ಏನು ಮೂರು ಅಪ್ಡೇಟ್ ಭರತ್, ಏನದು ಅಪ್ಡೇಟು?
ಈಗ ಪಾಪ ಮೊದಲನೇ ಅಪ್ಡೇಟ್ ಬಂದ್ಬಿಟ್ಟು ಈಗ ನಾವು ಆಟೋ ಡಬ್ಬಿಂಗ್ ಫೀಚರ್ ಬಂತು.
ಹ್ಮ್ ಹ್ಮ್
ಆಟೋ ಡಬ್ಬಿಂಗ್ ಒಂದು ಲ್ಯಾಂಗ್ವೇಜ್ ಇದ್ರೆ ನಾವು ಈಗ ಸ್ಟುಡಿಯೋ ಎಡಿಟ್ ನಲ್ಲಿ ಟ್ರಿಮ್ಮು, ಕಟ್ಟು ಇದೆಲ್ಲ ಮಾಡ್ಬೋದು.
ಹ್ಮ್ ಓಕೆ.
ಆದ್ರೆ ಅಕಸ್ಮಾತ್ ಮಲ್ಟಿ ಲ್ಯಾಂಗ್ವೇಜ್ ಒಂದಕ್ಕಿಂತ ಜಾಸ್ತಿ ಇದ್ರೆ ಅವಾಗ ನಾವು ಎಡಿಟ್ ಮಾಡಕ್ಕಾಗಲ್ಲ.
ಹ್ಮ್
ಆದ್ರೆ ಅದ್ರದ್ದು ಫೀಚರ್ ತರ್ತಾರಂತ ಯೂಟ್ಯೂಬ್ ಅವ್ರು ಹೇಳಿದ್ದಾರೆ.
ಓಕೆ, ಒಂದು ಅಪ್ಡೇಟ್ ಆಯಿತು. ಅಂದರೆ ಒಂದು ಲ್ಯಾಂಗ್ವೇಜ್ ಇದ್ರೆ ಏನಾದ್ರು ಮಾಡ್ಕೊಬೋದು ನಾವು.
ಹೌದು.
ಆದರೆ ಜಾಸ್ತಿ ಲ್ಯಾಂಗ್ವೇಜ್ ಇದ್ರೆ ಟಚ್ ಮಾಡೋಕ್ಕಾಗಲ್ಲ.
ಹೌದು, ಆದ್ರೆ ಫೀಚರ್ ತರ್ತಾರೆ ಅದ್ರದ್ದು.
ಫ್ಯೂಚರಲ್ಲಿ ಮುಂದಕ್ಕೆ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ ಯೂಟ್ಯೂಬರ್. ಓಕೆ, ಆಯಿತು, ಒಂದನೇದು. ಎರಡನೇದು?
ಎರಡನೇದು ಬಂದ್ಬಿಟ್ಟು ಏನಂದ್ರೆ ಪಾಪ, ಈಗ ನಾವು ಪೋಸ್ಟ್ಗೆ ಕೇವಲ ಐದ್ ಇಮೇಜಸ್ ಹಾಕ್ಬೋದು, ಈಗ ಹತ್ತು ಇಮೇಜಸ್ ಹಾಕ್ಬೋದು.
ಹ್ಮ್ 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 ಓಕೆ.
ಇನ್ಮೇಲೆ ಈಗ ಲಿಮಿಟ್ ನ ಇನ್ನೂ ಇನ್ಕ್ರೀಸ್ ಮಾಡಿದ್ದಾರೆ. Because ತುಂಬಾ ಜನ ರಿಪೋರ್ಟ್ ಮಾಡಿದ್ರು, ಐದ್ ಫೋಟೋಸ್ ಇದ್ರೆ ಏನೋ ತೋರ್ಸಕ್ಕಾಗಲ್ಲ ಡೀಟೇಲ್ ಆಗಿ, ಹತ್ತು ಫೋಟೋಸ್ ಇದ್ರೆ ಸ್ವಲ್ಪ ಕ್ಯೂರಿಯಾಸಿಟಿ ಬರ್ಸ್ಬೋದು ವ್ಯೂವರ್ಸ್ಗೆ, ಅವಾಗ ನಮ್ಮ ವಿಡಿಯೋಸ್ಗೆ ವ್ಯೂಗೂ ಜಾಸ್ತಿ ಆಗುತ್ತಂತ ಈ ತರ ತುಂಬಾ ಕ್ರಿಯೇಟರ್ಸ್ ರಿಪೋರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಅದ್ರಗೋಸ್ಕರ ಈ ಅಪ್ಡೇಟ್ ನ ತಂದಿದ್ದಾರೆ ಪಾಪ.
ಫೋಟೋ ಇಲ್ಲಿ ಪೋಸ್ಟರ್ ಅಲ್ಲ?
ಹೌದು, ಪೋಸ್ಟರ್ ಅಲ್ಲಿ.
ಪೋಸ್ಟಲ್ಲಿ ಹತ್ತು ಐದು ಇದ್ದಿದ್ರೆ ಹತ್ತು ಮಾಡಿದ್ದಾರೆ.
ಹೌದು, ಒಳ್ಳೆ ವಿಷಯ ಇದು.
ಓಕೆ, ಐದು ಜಾಸ್ತಿ ಮಾಡಿದಾರಂತೆ ನೋಡಿ. ಯೂಸ್ ಮಾಡ್ಕೊಳೋರು ಯೂಸ್ ಮಾಡ್ಕೊಳ್ಳಿ. ಪೋಸ್ಟರ್ ಮಾಡೋರು ಹತ್ತು ಮಾಡ್ಬೋದು ಹಂಗಾರೆ ಪೋಸ್ಟ್ನ ಅಲ್ವಾ?
ಹೌದು.
ಓಕೆ, ಎರಡು ಆಯಿತು. ಮೂರನೇದು?
ಮೂರನೇದು ಬಂದ್ಬಿಟ್ಟು ಸ್ಟುಡಿಯೋ ಡೆಸ್ಕ್ಟಾಪ್ ನಲ್ಲಿ ಲಾಂಚ್ ಆಗಿದೆ.
ಹ್ಮ್
ಯಾರ್ಯಾರಿಗಿನ್ನೂ ಸಿಕ್ಕಿಲ್ಲ ಸ್ವಲ್ಪ ಹೊತ್ತು ಕಾಯಿರಿ.
ಓಕೆ.
ಈ ಫೀಚರ್ ಬಂದ್ಬಿಟ್ಟು YouTube Promote. ಈ ನಡುವೆ ಜಾಸ್ತಿ ಯೂಟ್ಯೂಬ್ ಲಾಭ ಮಾಡಿದ್ರೆ ಕಾನ್ಸಂಟ್ರೇಟ್ ಮಾಡ್ತಿದೆ.
ಹ್ಮ್
ಸೊ ಅದ್ರಗೋಸ್ಕರ ಇದ್ರಲ್ಲಿ ಒಂದು ಫ್ಯೂ ಹೊಸ ಫೀಚರ್ ತಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇನಂತ ಅಂದ್ರೆ ಈಗ ಪಾಪ ಆ ನನ್ನ ಆಡಿಯನ್ಸ್ ಯಾವ ಆಡಿಯನ್ಸ್ಗೆ ಕಳಿಸ್ಬೇಕಂತ ಹೇಳ್ತಿತ್ತು, ಹೇಗೆ ಕಳಿಸ್ಬೇಕಂತ ಆ ರೀತಿ ಒಂದು ಆಪ್ಷನ್ ತಂದಿರ್ಲ.
ಹ್ಮ್
ಈಗ ತಂದಿದ್ದಾರೆ C T A, call to action.
ಹ್ಮ್ hmm ಹ್ಮ್
ಅಂದ್ರೆ ನೀನು ಓಪನ್ ಮಾಡ್ತೀಯ, ಸರ್ಚ್ ಮಾಡ್ತೀಯಾ, how to make four thousand watch search ಮಾಡ್ತೀಯ, ಫಸ್ಟ್ ವಿಡಿಯೋ ನಂದು ಬರುತ್ತೆ, ಅದು ಆಡ್ ಆಗಿ ಯೂಟ್ಯೂಬ್ ಆಡ್ಸ್ ಇಂದ ನಾ ಪ್ರಮೋಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೋಡ್ತೀಯಾ, ಅಲ್ಲಿ ನಮ್ಗೆ ಕಾಂಟ್ಯಾಕ್ಟರ್ಸ್, ವಿಸಿಟ್ ಅವರ್ ವೆಬ್ಸೈಟ್, ಈ ರೀತಿ ಎಲ್ಲ ನಮ್ಗೆ ಬರುತ್ತೆ.
ಹ್ಮ್ ಓಕೆ
ಸೊ ಈ ರೀತಿ ನಮ್ಗೆ ಆಪ್ಷನ್ಸ್ ಇರುತ್ತೆ, ಚಾಯ್ಸ್ ಮಾಡ್ಬೋದು. ಇದರಿಂದ ನಮ್ಮ ಎಂಗೇಜ್ಮೆಂಟ್ ಹಾಗೂ ಸಬ್ಸ್ಕ್ರೈಬರ್ಸ್ ಇನ್ನೂ ಜಾಸ್ತಿ ಆಗತ್ತಂತ ಇಲ್ಲಿ ಯೂಟ್ಯೂಬರ್ ಇಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ.
ಓಕೆ, ಅಲ್ಲಿಗೆ ಪ್ರಮೋಷನ್ ಬಗ್ಗೆ ಸ್ವಲ್ಪ ಅಪ್ಡೇಟ್ ತಂತಾ ಇದ್ದಾರೆ. ನೆಕ್ಸ್ಟ್ ಅದು ಈಗ ಡೆಸ್ಕ್ಟಾಪಲ್ಲಿ ಬಂದಿದೆ.
ಹೌದು.
ಅಂದರೆ ಕಂಪ್ಯೂಟ್ರಲ್ಲಿ ಇರುತ್ತೆ ಕ್ರೋಮು, I T studio ಅದಕ್ಕೆ ಬಂದಿದೆಯಂತೆ. ಮೊಬೈಲ್ಗೂ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅಪ್ಡೇಟ್ ತರ್ತಾರಂತೆ ಅದನ್ನ. ಅಂತಂದರೆ ಅದೇನೆ ಅವ್ರು ಪ್ರಮೋಷನ್ ಮಾಡ್ಕೊಂಡು ಅವ್ರು ದುಡ್ಡು ಮಾಡೋದು ನೋಡ್ತಾರೆ. ಅಂದರೆ ಯಾರ್ದೆಲ್ಲ ಸ್ವಲ್ಪ ಪ್ರಮೋಷನ್ ಮಾಡೋರು ವಿಡಿಯೋ ವೈರಲ್ ಆಗ್ತಿಲ್ಲ ಅನ್ನೋರು ಪ್ರಮೋಷನ್ ಮಾಡ್ಕೊಬೋದು, ಏನು ತೊಂದರೆ ಏನಿಲ್ಲ ಅಲ್ವಾ ಭರತ್?
ಹೌದು.
ಆದರೆ ಅದು ವಾಚ್ ಅವರು ಮತ್ತು ಇದು ಕೌಂಟ್ ಆಗಲ್ಲ.
ಅಲ್ವಾ? ನೆನಪಲ್ಲಿ ಇಟ್ಕೊಳ್ಳೋ. ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದೀವಿ. ಯೂಟ್ಯೂಬ್ ಆ್ಯಡ್ಸ್ ಏನದೆ ಅದು?
ಯೂಟ್ಯೂಬ್ ಆಡ್ಸ್ ಇಂದ ಪ್ರಮೋಟ್ ಮಾಡ್ರೆ ವಾಚ್ ಅವರ್ಗೆ ಕೌಂಟ್ ಆಗುತ್ತಾ, ಸಬ್ಗೆ ಕೌಂಟ್ ಆಗುತ್ತಾ ಅಂತ
ಕೌಂಟ್ ಆಗಲ್ಲದ ಅಂತ ಹೇಳಿದ್ವಿ. ಅದನ್ನ ಹೋಗಿ ನೋಡಿ ವಿಡಿಯೋ, ಗೊತ್ತಾಗುತ್ತೆ ನಿಮಗೆ ಕೌಂಟ್ ಆಗಲ್ಲ ಅದು. ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಏನಾದ್ರು ಪ್ರಮೋಟ್ ಮಾಡ್ಕೊಂಡು ಅಕಸ್ಮಾತ್ ಸಬ್ಸ್ಕ್ರೈಬರ್ಸ್ ಬಂತು ಅಂದರೆ, ನಿಮಗೆ ಎಂಗೇಜ್ ಚೆನ್ನಾಗಿತ್ತು ವಿಡಿಯೋ ಅಂದರೆ ನಿಮಗೆ ಅದು ಬೆನಿಫಿಟ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಅದರಲ್ಲಿ ಲಾಭ ಇಲ್ಲ, ಇನ್ನೇನಿಲ್ಲ ಯೂಟ್ಯೂಬ್ಗೆ ಲಾಭ. ಓಕೆ, ಈಗ ಮೂರು ಅಪ್ಡೇಟ್ ಆಯಿತು. ಇನ್ನೇನಿದೆ ಭರತ್?
ಅಷ್ಟೇ ಪಾಪ, ಮೂರ್ ಅಪ್ಡೇಟ್ ನಮ್ಗೆ ಯೂಟ್ಯೂಬ್ ಅವ್ರು ಕೊಟ್ಟಿದ್ದಾರೆ.
ಹ್ಞೂ ಓಕೆ, ಈ ಮೂರು ಅಪ್ಡೇಟ್ ಕೊಟ್ಟಿದ್ದಾರೆ ನೋಡಿದ್ರಲ್ಲ, ಅಪ್ಡೇಟ್ಗಳು ನೋಡ್ತಾ ಇರಬೇಕು. ಹಾಂ, ಅವಾಗೇ ನಿಮ್ಗೆ ಏನೋ ಒಂದು ಯೂಟ್ಯೂಬ್ ಬಗ್ಗೆ ಗೊತ್ತಾಗುತ್ತೆ. ಏನೋ ಒಂದು ಅಪ್ಡೇಟ್ ತಂದಿದ್ದಾಗ ನೀವು ಅದೇನೋ ಒಂದು ಹೋಗಿ ಏನೋ ಮಾಡೋಕೆ ಹೋಗಿ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡು ಆಮೇಲೆ ನಮ್ಮ ಹತ್ರ ಬರೋ ಬದಲು ಅಪ್ಡೇಟ್ ಬಗ್ಗೆ ತಿಳ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ತ್ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ವಿಡಿಯೋ ನಿಮಗೆ ಮುಗ್ಸೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.